ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ತನ್ನ ತಂಗಿ ಮದುವೆನ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಅನ್ಕೋತಿದ್ರೆ ಏನಪ್ಪ ಇದು, ನಿಶ್ಚಿತಾರ್ಥದ ದಿನನೇ ಹೊಸ ಪಾತ್ರ ಎಂಟ್ರಿ ಆಗೋದ್ರ ಜೊತೆಗೆ ಇಲ್ಲಿ ನಿಶ್ಚಿತಾರ್ಥನೇ ಮುರಿದು ಬೀಳುವ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮಾನ ಇಬ್ಬರನ್ನ ಕೂಡ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ ಆದೀಶ್ವರ್. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭಾಗ್ಯ ಯಾವ ರೀತಿ ಖಂಡಿತ ಆಕೆ ತುಂಬಾ ಸ್ವಾರ್ಥಿ, ಇಂಥ ಮನೆಯಿಂದ ಪೂಜಾ ಅಂತ ಹುಡುಗಿ ಬಂದರೆ ಖಂಡಿತ ನಮ್ಮ ಮನೆ ಒಡೆದು ಹೋಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ ಆದೀಶ್ವರ್. ಜೊತೆಗೆ ತನ್ನ ಕುಟುಂಬಕ್ಕೋಸ್ಕರ ತನ್ನ ಪ್ರೀತಿಯನ್ನೇ ತ್ಯಾಗ ಮಾಡಿದ ಆದೀಶ್ವರ್, ತನ್ನ ಕುಟುಂಬ ಚೆನ್ನಾಗಿರಬೇಕು ಅಂತಾನೆ ಕಷ್ಟಪಡ್ತಿರುವ ಆದೀಶ್ವರ್ ತನ್ನ ಕುಟುಂಬ ಒಡೆಯುವುದನ್ನು ನೋಡೋಕೆ ಇಷ್ಟಪಡುವುದಿಲ್ಲ. ಅದೇ ಕಾರಣಕ್ಕೆ ತಪ್ಪು ತಿಳ್ಕೊಂಡಿರುವುದರಿಂದ ಭಾಗ್ಯ ಬಗ್ಗೆ ಇಲ್ಲಿ ಪೂಜಾ ಈ ಮನೆ ಸೊಸೆಯಾಗಿ ಬರಬಾರ್ದು, ಪೂಜಾ ಬಂದರೆ ಅವಳು ಕೂಡ ಈ ಮನೆಯನ್ನು ಒಡೆದು ಬಿಡ್ತಾಳೆ, ಇಲ್ಲ ಭಾಗ್ಯ ಸರಿ ಇಲ್ಲ, ಅವಳ ತಂಗಿ ಕೂಡ ಸರಿ ಇಲ್ಲ ಅಂತ ಹೇಳಿ ಆದೀಶ್ವರ್ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಒಗ್ಗರಣೆ ಸುರಿಯೋ ಹಾಗೆ ಕನಿಕಾ ಕೂಡ ಅದಕ್ಕೆ ಎತ್ಕೊಡುವಂಥ ಚಾನ್ಸಸ್ ಸಾಕಷ್ಟು ವಿಷಯದಲ್ಲಿ ನಡೆದಿದೆ. ಇದೆಲ್ಲದರ ನಡುವೆ ಕಿಶನ್ ತುಂಬಾನೇ ಅರ್ಥ ಮಾಡಿಸೋಕೆ ಮುಂದಾಗ್ತಾನೆ ಆದೀಶ್ವರ್ಗೆ. ಭಾಗ್ಯ ತುಂಬ ಒಳ್ಳೆ ಹೆಣ್ಮಗಳು, ಆಕೆ ನಿಜವಾಗ್ಲೂ ಕೂಡ ಎಂಥ ಒಳ್ಳೆಯವರು ಅಂದರೆ ಅವ್ರ ಹತ್ರ ಹೋದಾಗಲೇ ಗೊತ್ತಾಗುತ್ತೆ ಆಕೆ ಎಂಥ ಒಳ್ಳೆ ಹೆಣ್ಮಗಳು ಅಂತ ಹೇಳಿ ಕಿಶನ್ ಕೂಡ ಆದೀಶ್ವರ್ಗೆ ಅರ್ಥ ಮಾಡಿಸೋಕು ಟ್ರೈ ಮಾಡಿದ್ರು ಕೂಡ ಆದೀಶ್ವರ್ ಯಾರು ಹೇಳಿದ ಮಾತನ್ನ ಕೂಡ ನಂಬ್ತಾ ಇಲ್ಲ. ಇದರ ನಡುವೆ ಇಲ್ಲಿ ಕಾಮತ್ ಅವರು ಕಿಶನ್ಗೂ ಮತ್ತು ಪೂಜಾಗೂ ಮದುವೆ ಮಾಡೋ ನಿಶ್ಚಯ ಮಾಡಿದ್ದೆ, ನಿಶ್ಚಿತಾರ್ಥಕ್ಕೆ ಡೇಟ್ ಕೂಡ ಫಿಕ್ಸ್ ಮಾಡಿಬಿಡ್ತಾರೆ. ಇದರ ನಡುವೆ ಆದೀಶ್ವರ್ ಬೇಡ ಅಂತ ಹೇಳಿದ್ರು ಕೂಡ ಕೇಳುವುದಿಲ್ಲ. ನೀನು ಒಮ್ಮೆ ಭಾಗ್ಯ ಸರಿ ಇಲ್ಲ, ಭಾಗ್ಯ ಸ್ವಾರ್ಥಿ ಅನ್ನೋದನ್ನ ತನಗೆ ತೋರಿಸ್ಕೊಟ್ರೆ ಖಂಡಿತವಾಗ್ಲೂ ಕೂಡ ನಾನು ಈ ಮದುವೆನ ಆ ಕ್ಷಣನೇ ನಿಲ್ಲಿಸ್ತೀನಿ ಅನ್ನೋ ವಿಶ್ವಾಸವನ್ನ ಕೂಡ ಕೊಡ್ತಾರೆ. ಹಾಗಾಗಿ ಇಲ್ಲಿ ಆದಿ ಕಾಮತ್ ಹೇಗಾದ್ರೂ ಮಾಡಿ ನಾನು ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಕೂಡ ಪಣ ತೊಟ್ಟು ನಿಂತಿದ್ದಾರೆ. ಇದರ ನಡುವೆ ನಿಶ್ಚಿತಾರ್ಥಕ್ಕೆ ಆದಿ ಕಾಮತ್ ಮತ್ತೆ ಕನಿಕಾ ಕೈಲೇ ಸೀರೆಯನ್ನ ಕೊಟ್ಟು ಕಳಿಸ್ತಾರೆ ಇಲ್ಲಿ ಕಾಮತ್ ಸರ. ಬಟ್ ಇಲ್ಲಿ ಹೋದಂತಹ ಕನಿಕಾ ಅಲ್ಲಿ ಮಾಡೋ ಎಡವಟ್ಟೆ ಬೇರೆ. ಇಲ್ಲಿ ಆದೀಶ್ವರ್ ಜಸ್ಟ್ ಸೀರೆ ಕೊಟ್ಟು ಬಂದ್ಬಿಡ್ತಾರೆ. ಬಟ್ ಆದೀಶ್ವರ್ಗೆ ಗೊತ್ತಿಲ್ಲದ ಹಾಗೆ ಕನಿಕಾ ಮಗುದೊಮ್ಮೆ ಮನೆಗೆ ಎಂಟ್ರಿ ಕೊಟ್ಟು ಭಾಗ್ಯ ಬಳಿ ನಮಗೆ ಆ ರೀತಿ ನಿಶ್ಚಿತಾರ್ಥ ಇರಬೇಕು, 5 ಸ್ಟಾರ್ ಹೋಟೆಲಿಂದ ನನಗೆಲ್ಲ ಆರ್ಡರ್ ಆಗಬೇಕು ಅಂತ ಹೇಳಿ ತಮ್ಮ ಬೇಡಿಕೆಯನ್ನ ಇಟ್ಟು ಬಂದಿರ್ತಾರೆ. ಇದರಿಂದ ಭಾಗ್ಯಗೆ ಅದನ್ನೆಲ್ಲ ಫುಲ್ಫಿಲ್ ಮಾಡೋದು ಕಷ್ಟ ಆಗತ್ತೆ. ಬಟ್ ಆದರೂ ಕೂಡ ಇಲ್ಲಿ ಸುನಂದ್ ಅವರು ಮಾತು ಕೊಟ್ಟಿರೋದ್ರಿಂದ ಭಾಗ್ಯ ಅದನ್ನೆಲ್ಲ ಮಾಡಬೇಕಾಗಿದೆ. ಬಟ್ ಇಲ್ಲಿ ಮನೆಯವ್ರು ಯಾರು ಕೂಡ ಭಾಗ್ಯಗೆ ಇಷ್ಟು ನೋವು ಕೊಡೋದಕ್ಕೆ ಇಷ್ಟಪಡುವುದಿಲ್ಲ. ಆಕೆಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತದ. ಅದರಲ್ಲೂ ಭಾಗ್ಯ ತಂದೆ ತನ್ನ ಇಬ್ಬರ ಮಕ್ಕಳ ಬಗ್ಗೆ ಕೂಡ ಯೋಚನೆ ಮಾಡ್ತಿದ್ದಾರೆ. ಹಾಗಾಗಿ ಪೂಜಾ ಬಳಿ ಹೋಗಿದ್ದೆ, ತನ್ನ ನಿರ್ಧಾರಕ್ಕೆ ನೀನು ಬದ್ಧವಾಗಿರ್ತೀಯ ಮಗಳ, ನನ್ಗೆ ಏನು ಒಳ್ಳೆ ತಗೋಬೇಕು ಅಂತ ತೀರ್ಮಾನವನ್ನು ತಗೋತೀನಿ ಅಂದಾಗ ಈ ಮನೆಗೆ ಏನೇ ಒಳ್ಳೇದಾಗೋದು ಬಗ್ಗೆ ಯೋಚನೆ ಮಾಡಿದ್ರು ಕೂಡ ನನ್ನ ಒಂದು ಒಪ್ಪಿಗೆ ಇದೆ ಅಪ್ಪ ಅಂತ ಹೇಳಿ ಪೂಜಾ ಕೂಡ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಕನಿಕಾ ಮತ್ತೆ ಆದೇಶ್ವರ ಮನೆಗೆ ಹೋಗಿರ್ತಾರೆ, ಸೀರೆ ಕೊಟ್ಟು ಬಂದ್ವಿ ಅಂತಿರ್ತಾರೆ. ಅವ್ರ ಅಂತಿರುಕು ಸರಿಯಾಗಿ ಇಲ್ಲಿ ಪೂಜಾನ ಕಟ್ಕೊಂಡು ಅವರ ತಂದೆ ಕಾಮತ್ ಅವ್ರ ಮನೆಗೆ ಬರ್ತಾರೆ. ಕಾಮತ್ ಅವರ ಮನೆಗೆ ಬಂದಿದೆ, ಈ ನಿಶ್ಚಿತಾರ್ಥ ನಡೆಯುವುದಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ, ಈ ನಿಶ್ಚಿತಾರ್ಥನ ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತ ಕೇಳ್ಕೊತಾರೆ. ಯಾಕೆ ರೀತಿಯೆಲ್ಲ ಮಾತನಾಡ್ತಿದ್ರ, ಅಂಥದ್ದು ಏನಾಯ್ತು ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಕೇಳ್ತಿದ್ರೆ, ಏನಿಲ್ಲ, ನಿಜ ಹೇಳಬೇಕು ಅಂದರೆ ಇಲ್ಲಿ ತನಕ ನಾವು ಮುಂದುವರಿಸಲೇಬಾರ್ದಿತ್ತು, ನಾವು ತಪ್ಪು ಮಾಡಿಬಿಟ್ವಿ, ಇಲ್ಲಿ ತನಕ ಮುಂದುವರಿಸಿ ನಿಜವಾಗ್ಲೂ ನಮ್ಮಿಂದ ತಪ್ಪಾಗಿದೆ, ದಯವಿಟ್ಟು ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಮ ಸ್ಟೇಟಸ್ಗೂ ನಿಮ್ಮ ಸ್ಟೇಟಸ್ಗೂ ಆಗಿ ಬರುವುದಿಲ್ಲ, ನಿಮ್ಮನ್ನು ರೀಚ್ ಮಾಡುವ ಶಕ್ತಿ ಸಾಮರ್ಥ್ಯ ಕೂಡ ನಮಗಿಲ್ಲ, ನೀವೊಂದು ಕೇಳಿದ ತಕ್ಕಾಗಿ ನಮಗೆ ಮದುವೆನೂ ನಿಶ್ಚಿತಾರ್ಥ ಮಾಡ್ಕೊಡ್ಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ಈ ಮದುವೆನ ನಿಲ್ಲಿಸ್ಬಿಡಿ, ಈಗಲೇ ನಿಶ್ಚಿತಾರ್ಥ ಕೂಡ ಬೇಡ ಅಂತ ಕೇಳ್ಕೊತಾರೆ. ಈ ಕಡೆ ಪೂಜಾ ಕೂಡ ಹೌದು, ನನ್ನ ಅಕ್ಕ ನನಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ದಾಳೆ ಅಂಥವಳಿಗೆ ನಾನು ಪದೇ ಪದೇ ಕಷ್ಟ ಕೊಡೋಕೆ ಇಷ್ಟಪಡುವುದಿಲ್ಲ, ಬೇಡ, ನನ್ನ ಅಕ್ಕ ನನ್ನಿಂದಾಗೆ ಕಷ್ಟಪಡೋದು ನಂಗೆ ಇಷ್ಟ ಆಗೋದಿಲ್ಲ, ದಯವಿಟ್ಟು ಈ ಮದುವೆನ ಇಲ್ಲಿಗೆ ನಿಲ್ಲಿಸ್ಬಿಡಿ, ನಾನೇನು ಖುಷಿಯಿಂದ ಮದುವೆ ಆಗಿ ಈ ಮನೆಗೆ ಬಂದ್ಬಿಡ್ತೀನಿ, ನಂತರ ನನ್ನ ಅಕ್ಕ ಕಷ್ಟಪಡ್ತಾಳೆ, ಅದನ್ನು ನನ್ನ ಕಣ್ಣಿಂದ ನೋಡೋಕ್ಕಾಗೋದಿಲ್ಲ ಅಂತಾರೆ. ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ ಅಂತಕ ನಿಮ್ಮ ಮಗಳು ಈ ರೀತಿ ಮಾಡ್ಕೊಡ್ಬೇಕು ಅಂತ ಕೇಳಿದಾಳೆ ಅನ್ನೋ ವಿಷಯವನ್ನ ಪೂಜಾ ತಂದೆ ಹೇಳ್ತಿದ್ದಾಗೆ ಈ ಕಡೆ ಕನ್ಯಕಾ ಮತ್ತೆ ಆದೇಶ್ವರನ್ನ ನೋಡಿದ ಕೆಂಡ ಕಾರ್ಬಿಡ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ ಹೇಳಿದ್ರು ಕೂಡ ಇಲ್ಲ, ನಮ್ಗೆ ಈ ಮದುವೆ ಬೇಡ ನಿಲ್ಲಿಸಿ ಅಂತ ಹೇಳಿ ಅವರಿಬ್ರು ಹೋಗ್ಬಿಡ್ತಾರೆ, ಪೂಜಾ ಮತ್ತೆ ಪೂಜಾ ತಂದೆ. ನಂತರ ಆದಿ ಕಾಮತ್ ಮತ್ತೆ ಕನಿಕಾ ಮೇಲೆ ಇದಕ್ಕ ನೀವು ಹೋಗಿದ್ದು ಮದ್ವೆ ನಿಲ್ಸ್ ಬರೋದಕ್ಕೆ, ನೀವು ಇಂಥ ಚೀಪ್ ಕೆಲಸ ಮಾಡ್ತೀರಾ ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಆ ಆದಿ ಕಾಮತ್ ತಂದೆ ಪೂಜಾ ಬಳಿಗೆ ಹೋಗ್ತಾರೆ. ನಂತರ ನೀನು ಇಷ್ಟು ಚೀಪಾಗಿ ನಡ್ಕೋತೀಯ ಅಂತ ಗೊತ್ತಿರ್ಲಿಲ್ಲ ಕನಿಕಾ, ಇಷ್ಟು ಚೀಪಾಗ ಯಾರಾದ್ರೂ ನಡ್ಕೊಳ್ಳೋದು ಅಂತ ಹೇಳಿ ಆದಿ ಕಾಮತ್ ಕೂಡ ತಂಗಿ ಮೇಲೆ ಕೋಪ ಮಾಡ್ಕೋತಾರೆ. ನಂತರ ಪೂಜಾ ಮತ್ತೆ ಪೂಜಾ ತಂದೆ ಹತ್ರ ದಯವಿಟ್ಟು ಈ ಒಂದು ನಿಶ್ಚಿತಾರ್ಥನ ನಿಲ್ಲಿಸ್ಬಿಡಿ, ನಮ್ಗೆ ಯಾವುದೇ ರೀತಿ ಬೇಡಿಕೆ ಇಲ್ಲ, ನಿಜ ಹೇಳಬೇಕು ಅಂದ್ರೆ ಇದು ಯಾವುದು ನನಗೆ ಗೊತ್ತೇ ಇಲ್ಲ, ಪ್ಲೀಸ್ ಒಂದು ಸಿಂಪಲ್ ಆಗಿ ನಿಮ್ಮದೇ ಮನೆಯಲ್ಲಿ ಶಾಸ್ತ್ರಬದ್ಧವಾಗಿ ಸಂಪ್ರದಾಯಬದ್ಧವಾಗಿ ಎಂಗೇಜ್ಮೆಂಟ್ ಮಾಡಿಕೊಟ್ರೆ ಅಷ್ಟೇ ಸಾಕು ಅಂತ ಹೇಳಿ ಅವರನ್ನ ಒಪ್ಪಿಸ್ತಾರೆ. ನಂತರ ಇಲ್ಲಿ ಭಾಗ್ಯ ಸಾಲ ಮಾಡೋದು ಪರವಾಗಿಲ್ಲ, ಚಿನ್ನ ಅಡವಿಟ್ಟಾದ್ರೂ ಪರವಾಗಿಲ್ಲ, ತಂಗಿ ನಿಶ್ಚಿತಾರ್ಥನ ಅವರು ಕೇಳ್ದಾಗೆ ಮಾಡ್ಕೊಡ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ಬೇಕಿದ್ರೆ ಪೂಜಾ ಮತ್ತೆ ಪೂಜಾ ತಂದೆ ಬಂದದ ಇದು ಅವಶ್ಯಕತೆ ಇಲ್ಲ, ಕಾಮತ್ ಸರ್ ಹೇಳಿದ್ದಾರೆ ಸಿಂಪಲ್ ಆಗಿ ನಮ್ಮದೇ ಮನೆಯಲ್ಲಿ ಎಂಗೇಜ್ಮೆಂಟ್ ಮಾಡಿ ಅಂತ ಅಂತ ಹೇಳಿದಾಗ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಬಟ್ ಭಾಗ್ಯ ಮಾತ್ರ ಯಾಕೆ ಹೋಗಿದ್ರೆ ಅಪ್ಪ ಅಂತ ಹೇಳಿದಾಗ ನನ್ನ ಮಕ್ಕಳು ಕಷ್ಟಪಡುವುದು ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ನಿಶ್ಚಿತಾರ್ಥದ ದಿನ ಬಂದೇ ಬಿಡ್ತು. ಭಾಗ್ಯ ಮನೆಯಲ್ಲಿ ಇಲ್ಲಿ ಅವರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಚ್ಚುಕಟ್ಟಾಗಿ ಭಾಗ್ಯ ನಿಶ್ಚಿತಾರ್ಥ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಅಕ್ಕಪಕ್ಕದ ಮನೆಯವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಪೂಜಾ ಕೂಡ ಮುದ್ದಾಗೆ ರೆಡಿ ಆಗ್ತಿದ್ದಾರೆ. ಇಲ್ಲಿ ಮಕ್ಕಳು ಎಲ್ಲರೂ ಕೂಡ ಹೊಸ ಬಟ್ಟೆ ಹಾಕೊಂಡು, ಮಾವ ಕೂಡ ಹೊಸ ಬಟ್ಟೆ ಹಾಕೊಂಡು ಎಲ್ಲ ಕೂಡ ಜಗಮಗಿಸ್ತಿದ್ದಾರೆ. ಇದರ ನಡುವೆ ಇಲ್ಲಿ Kanika family, Kishan family, it means ನಿಶ್ಚಿತಾರ್ಥಕ್ಕೆ entry ಕೊಡ್ತದ. ಇದ್ದ ಕಡೆ ಕನಿಕಾ ಅಂತೂ ಮನೆ ನೋಡಿದ್ದೇ ಒಂದ್ ರೀತಿ ಮುಖ ಮಾಡ್ಕೋತಿದ್ದಾರೆ. ಜೊತೆಗೆ ಆದೀಶ್ವರ್ ಕೂಡ ಅಲ್ಲಿಗೆ ಬಂದಿದ್ದಾರೆ. ಬರ್ತಿದ್ದಾಗೆ ಅವರನ್ನ ಪ್ರೀತಿಯಿಂದ welcome ಮಾಡ್ತಾರೆ ಭಾಗ್ಯ. ನಂತರ ಪುರೋಹಿತರು ಕೂಡ ಇದ್ದದ ಇಲ್ಲಿ ಆ ಕಿಶನ್ ಮತ್ತೆ ಪೂಜಾನ ಹಸಮಣೆ ಮೇಲೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಸುಂದ್ರಿ ಮತ್ತೆ ಭಾಗ್ಯ ಹೋಗಿದ್ದೆ ಪೂಜಾನ ಹಸಮಣೆಗೆ ಕರ್ಕೊಂಡ್ ಬರ್ತಿದ್ದಾರೆ. ಫೈನಲಿ ಇಬ್ಬರ ನಡುವೆ ಶಾಸ್ತ್ರಗಳನ್ನ ಮಾಡೋದಕ್ಕೆ ಪುರೋಹಿತರು ಮುಂದಾಗ್ತಿದ್ದಾರೆ. ಬಟ್ ಅಲ್ಲೂ ಕೂಡ ಆದೀಶ್ವರಪ್ಪ ದಯವಿಟ್ಟು ಅಪ್ಪ ದಯವಿಟ್ಟು ಈ ಒಂದು ಎಂಗೇಜ್ಮೆಂಟ್ ಅನ್ನ ನಿಲ್ಲಿಸ್ಬಿಡಿಯಪ್ಪ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ, ದಯವಿಟ್ಟು ಈ ಒಂದು ಎಂಗೇಜ್ಮೆಂಟನ್ನು ನಿಲ್ಲಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ನಿನ್ನ ಭಾಗ್ಯ ಸ್ವಾರ್ಥಿ ಅಲ್ಲ ಅನ್ನೋದನ್ನು ಸಾಬೀತುಪಡಿಸುವ ಕ್ಷಣನೇ ನಾನು ಎಂಗೇಜ್ಮೆಂಟ್ನ ನಿಲ್ಲಿಸ್ತೀನಿ ಅಂತ ಹೇಳಿ ಇಲ್ಲಿ ಆದಿ ಕಾಮತ್ಗೆ ಅವರ ತಂದೆ ಹೇಳ್ತಾರೆ. ಈ ಕಡೆ ನನಗೆ ಗೊತ್ತಿದೆ ಹೇಗೆ ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ಫೈನಲಿ ಇಲ್ಲಿ ಆದಿ ಕಾಮತ್ ಅಲ್ಲಿಂದ ಎದ್ದು ಹೋಗ್ಬಿಡ್ತಾರೆ. ಇದನ್ನು ನೋಡಿದೆ ಭಾಗ್ಯಗೆ ಭಯ ಆಗ್ತದೆ, ಎಲ್ಲಿಗೆ ಹೋದ್ರು ಇವರು ಏನು ಅಂತ. ಫೈನಲಿ ಪೂಜಾ ಮತ್ತೆ ಕಿಶನ್ ಇಬ್ರು ಕೂಡ ಹಾರ ಬದಲಾಯಿಸ್ಕೋತಿದ್ದಾರೆ. ಇನ್ನೇನು ರಿಂಗ್ ಬದಲಾವಣೆ ಆಗಬೇಕು ಅನ್ನೋದ್ರ ಒಳಗಡೆ ಅಲ್ಲಿಗೆ ಒಂದು ಇಂಪಾರ್ಟೆಂಟ್ ಎಂಟ್ರಿ ಆಗ್ತದೆ. ಅದು ಬೇರೆ ಯಾರೂ ಅಲ್ಲ, ಆದಿ ಕಾಮತ್ ತಂದೆಯ ತಂಗಿ. ಅವರು ಬರ್ತಿದ್ದಾಗನೇ ಇಲ್ಲಿ ಆದೇಶ್ವರ ಈ ಎಂಗೇಜ್ಮೆಂಟ್ ಯಾವುದೇ ಕಾರಣಕ್ಕೂ ನಡಿಬಾರ್ದು, ಆ ಹುಡುಗಿ ನಮ್ಮ ಮನೆಗೆ ಸರಿ ಹೊಂದೋದಿಲ್ಲ, ಯಾಕಂದರೆ ಅವರಾಗಲಿ ಅವ್ರ ಅಕ್ಕ ಆಗಲಿ ಸರಿ ಇಲ್ಲ, ಹುಡುಗಿ ನಮ್ಮ ಮನೆಗೆ ಬಂದರೆ ಖಂಡಿತ ನಮ್ಮ ಮನೆ ಒಡೆದು ಚೂರು ಚೂರು ಆಗಿಬಿಡುತ್ತೆ, ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಪ್ಪನ, ಆದರೆ ಅಪ್ಪ ಯಾವುದೇ ಕಾರಣಕ್ಕೂ ಒಪ್ಕೋತಿಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ಹಾಗಿದ್ರೆ ನಾನು ಈ ಮದುವೆ ನಾನು ನಿಲ್ಲಿಸ್ತೇನೆ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ಅವರ ಅತ್ತೆ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಭವಿಶ್ರೀ ರಾಯ್ ಅತ್ತೆಯ ಪಾತ್ರಧಾರಿಯಾಗಿ ಎಂಟ್ರಿ ಕೊಡ್ತಿದ್ದಾರೆ. ಇಲ್ಲಿ ರಿಂಗ್ ಸೆರೆಮನಿ ನಡಿಬೇಕು ಅನ್ನೋದ್ರ ಒಳಗಡೆ ಅತ್ತೆಯ ಎಂಟ್ರಿ ಆಗತ್ತೆ. ನಿಶ್ಚಿತಾರ್ಥನ ನಿಲ್ಲಿಸಿ ಅಂತಿದ್ದಾರೆ. ಬಟ್ ಆದರೂ ಕೂಡ ಅಲ್ಲೂ ಕೂಡ ಆದಿ ಕಾಮತ್ ತಂದೆ ಯಾವುದೇ ಕಾರಣಕ್ಕೂ ನಿಶ್ಚಿತಾರ್ಥ ನಿಲ್ಲುವುದಿಲ್ಲ ಅಂತ ಹೇಳಿ ಕಿಶನ್ ಪೂಜಾ ನಿಶ್ಚಿತಾರ್ಥವನ್ನ ಮಾಡಿ ಮುಗಿಸ್ತಾರೆ. ಈ ಕಡೆ ಭಾಗ್ಯಗೆ ದಿನೇ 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 ದಿನ ಭಯ ಜಾಸ್ತಿ ಆಗ್ತದೆ. ಆದೇಶ್ವರ್, ಕನಿಕಾ, ಈಗ ಅವ್ರ ಅತ್ತೆ ಎಲ್ಲರೂ ಕೂಡ ಪೂಜಾನ ಬೇಡ ಅಂತಾನೆ ಹೇಳ್ತಿದ್ರು. ಇಲ್ಲಿ ಭಾಗ್ಯ ಕಿಶನ್ಗೆ ಮದುವೆ ಮಾಡಿ ಕೊಡೋದಕ್ಕೆ ಒಪ್ಕೋತಿದ್ದಾರೆ. ಹಾಗಿದ್ರೆ ಮುಂದೆನಾಗತ್ತಾ ಮುಂದಿನ ವಿಡಿಯೋ.